ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ಹೈದರಾಬಾದ್ನ ಉಪ್ಪಳದ ಭಕ್ತರು ಅವರಿಗಾದ ಆರೋಗ್ಯ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಒಂದು ಗಾಜಿನ ಚಿಪ್ಪು ನಮ್ಮ ಒಬ್ಬ ಭಕ್ತರಾದ ಸುಬ್ರಹ್ಮಣ್ಯಂ ಜಿಯವರ ಕಾಲಿನ ಮೇಲ್ಭಾಗದಲ್ಲಿ ಗಾಯವನ್ನು ಮಾಡಿತ್ತು. ಗಾಯದಲ್ಲಿ ಸೋಂಕಿನ ಪರಿಣಾಮವಾಗಿ ವೈದ್ಯಕೀಯ ತಜ್ಞರು ಕಾಲಿನ ಭಾಗವನ್ನು ಕತ್ತರಿಸಲು ಶಿಫಾರಸು ಮಾಡಿದರು. ನಾವೆಲ್ಲರೂ ಉಪ್ಪಲ್ನಲ್ಲಿ ಕಾನ್ಫರೆನ್ಸ್ನಲ್ಲಿ ಒಂದು ಪವಾಡವು ಜರುಗಬೇಕು ಮತ್ತು ಸುಬ್ರಹ್ಮಣ್ಯಂ ಜಿರವರ ಕಾಲು ಕತ್ತರಿಸದೆ ಅವರು ಸಂಪೂರ್ಣವಾಗಿ ಗುಣಮುಖರಾಗಬೇಕೆಂದು ಪ್ರಾರ್ಥಿಸಿದೆವು. ಸುಬ್ರಹ್ಮಣ್ಯಂ ಜಿರವರು ಕೂಡ ಪರಂಜ್ಯೋತಿಯ ನಾಮಜಪವನ್ನು ನಿರಂತರವಾಗಿ ಜಪಿಸಿದರು. ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ವೈದ್ಯರು ಸುಬ್ರಹ್ಮಣ್ಯಂ ಜಿಯವರ ಕಾಲಿನ ಸೋಂಕು ಗುಣವಾಗಲು ರಕ್ತದ ವರ್ಗಾವಣೆಯನ್ನು ಮಾಡಿದರು. ಈಗ ಅವರು ಮನೆಗೆ ಹಿಂತಿರುಗಿದ್ದಾರೆ. ಪ್ರಾರ್ಥನೆ ಮಾಡಿದ ಈ ಗುಂಪಿನ ಪ್ರತಿಯೊಬ್ಬ ಸದಸ್ಯರಿಗೂ ನಾವು ಕೃತಜ್ಞರಾಗಿದ್ದೇವೆ. ನಾವು ಈ ಗಮನಾರ್ಹ ಆರೋಗ್ಯ ಪವಾಡಕ್ಕೆ ಶ್ರೀ ಪರಂಜ್ಯೋತಿಗೆ ಕೃತಜ್ಞರಾಗಿದ್ದೇವೆ. ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಆರೋಗ್ಯ ಪ್ರದಾತ ಪರಮಾತ್ಮ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.